ಸೊ ಒಂದು ಸಿನಿಮಾ ಕಾಸ್ಟು, ಅದು ಕ್ರಿಯೇಟಿವಿಟಿ ಅದೆಲ್ಲ ಬೇರೆ ವಿಷಯ. ಅದರ ಆಚೆಗೆ ಕರ್ನಾಟಕದಲ್ಲೇ ಅಥವಾ ನಮ್ಮ ಭಾರತದಲ್ಲೇ ಎಷ್ಟೊಂದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ಇದ್ದಾವೆ ನಿಮಗೆ, ಅವನ ಶೂಟಿಂಗಿಗೆ ಬಳಕೆ ಮಾಡಿಕೊಂಡೇ ಇಲ್ಲ. ಸೊ ಇಲ್ಲೇ ಸ್ವಿಟ್ಜರ್ಲ್ಯಾಂಡ್ ನೀವು ಥರದ ಫೀಲ್ ಸಿಗುವಂಥ ಸ್ಥಳಗಳಿದ್ದಾವೆ, ಇಲ್ಲೇ ನಿಮಗೆ ದೊಡ್ಡ ದೊಡ್ಡ ಘಾಟಿಗಳು ಸಿಗುವಂಥವಿದ್ದಾವೆ, ಎಂತೆಂಥ ಪ್ಲೇಸ್ಗಳಿದ್ದಾವೆ. ಸೊ ತುಂಬ ನಾವೇನು ಮಾಡ್ತೀವಿ, ಅದೊಂದು ಹವ್ಯಾಸನೋ ಅಥವಾ ಪ್ರೆಸ್ಟೀಜೋ ಗೊತ್ತಿಲ್ಲ, ಪ್ರತಿಯೊಂದಕ್ಕೂ ವಿದೇಶ ಅಥವಾ ಇನ್ನೊಂದು ಕೆಲವೊಂದು ಕತೆಗಳಿಗೆ ಅಥವಾ ಇದಕ್ಕೆ ಅಗತ್ಯ ಇರ್ಬೋದು. ಸೊ ಇದೇ ನಮ್ಮ ಮುಂಗಾರು ಮಳೆ ಬಂದಾಗ ಜೋಗನ ಇದು ಮಾಡಿದ್ದೆಷ್ಟು ಇಡೀ ವರ್ಲ್ಡ್ ವೈಡ್ ಇದಾಯಿತು. ತುಂಬ ಇದ್ದಾವೆ, ಅದನ್ನು ಬಳಕೆ ಮಾಡ್ಕೊಳ್ಳಲ್ಲ ಅಂತ.
ಅಲ್ಲ, ಅದನ್ನ ಬಳಕೆ ಮಾಡೋದು ಹೌದು. ಈಗ ಇದು ಪ್ರವಾಸೋದ್ಯಮ ಇಲಾಖೆ ಅದಕ್ಕೆ ಸಂಬಂಧಪಟ್ಟಿದ್ದು ಒಂದಷ್ಟು ಏನೋ ಇದನ್ನೆಲ್ಲ ಮಾಡ್ತು.
ಹಾಂ, ವೆಸ್ಟರ್ನ್ ಘಾಟ್ಸ್ ನಿಮಗೆ.
ಅಂದರೆ ಇದನ್ನು ಕರ್ನಾಟಕದ ಜಾಗದಲ್ಲಿ ತೋರಿಸಿದ್ರೆ ನಾವೇನೋ ಅದಕ್ಕೆ ಸಬ್ಸಿಡಿ ಕೊಡ್ತೇವೆ, ಸಹಾಯ ಮಾಡ್ತೀವಿ ಅಂತ.
ಹಾಂ ಹಾಂ,
ಬಟ್ ಅದು ಜಾರಿ ಆಗ್ತಾ ಇಲ್ಲ. Okay, point number 1. Point number 2, ಕರ್ನಾಟಕದಲ್ಲಿ ಈ ಪರ್ಮಿಷನ್ಸ್ ಇದೆಯಲ್ಲ ಸರ್, ತುಂಬ ದೊಡ್ಡ ಕಾಂಪ್ಲಿಕೇಟೆಡ್ ವಿಷಯ. ಮತ್ತು ಸಡನ್ನಾಗಿ ಲಾಸ್ಟ್ ಒಂದು ವರ್ಷದಲ್ಲಿ ಪರ್ಮಿಷನ್ ರೇಟ್ಸ್ನ ಸಡನ್ ಹೈಕ್ ಮಾಡಿದ್ದಾರೆ.
ಸಿನಿಮಾ ಅಂದ ತಕ್ಷಣ. ಹಾಂ,
ಮೊದಲು ಫಾರೆಸ್ಟಲ್ಲಿ ಶೂಟ್ ಮಾಡೋದಕ್ಕೆ 15,000 ಇತ್ತು ಒಂದು ದಿವಸಕ್ಕೆ, ಈಗ 40,000 ಮಾಡಿಬಿಟ್ಟಿದ್ದಾರೆ. ನೀವು ಕ್ಯಾಮ್ರಾ ತೊಗೊಂಡು ಹಿಂಗೆ ಒಳಗಡೆ ಹೋಗಿ 40,000 ಕಟ್ಟಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
40,000 ಕಟ್ಟಬೇಕು, ಅದಕ್ಕೊಂದು 20,000 ಡೆಪಾಸಿಟ್ ಕಟ್ಟಬೇಕು. ಸೊ ನಿಮಗೆ ಇದೊಂದು. ಮತ್ತು ಪ್ರತಿ ವಾರ್ತಾ ಇಲಾಖೆಯಿಂದ ಒಂದು ಪರ್ಮಿಷನ್ ಲೆಟ್ರ್ ಕೊಡ್ತಾರೆ.
ಹ್ಞೂ
ಓಕೆ, ನಮಗೆ ಚಿತ್ರೀಕರಣ ಮಾಡೋದಕ್ಕೆ ಅಂತ ಕೊಟ್ಬಿಟ್ಟು ಅದರಲ್ಲಿ ಒಂದು ಲೈನ್ ಸೇರಿಸಿದ್ದಾರೆ, ನೀವು ಯಾವ ಸ್ಥಳದಲ್ಲಿ ಚಿತ್ರೀಕರಣ ಮಾಡ್ತಾರೆ ಅದರ ಸ್ಥಳೀಯ ಅನುಮತಿ ಪಡೆಯಬೇಕು ಅಂತ ಒಂದು ಹಾಕ್ಬಿಟ್ಟಿದ್ದಾರೆ. ಈ ಸ್ಥಳೀಯ ಅನುಮತಿ ಪಡೆಯಬೇಕು ಅನ್ನೋದಿದೆ ಗೊತ್ತಾ, ಅದು ಎಲ್ಲ ಬೇರೆ ರೇಟ್ಗಳಾಗುತ್ತೆ. ಅಂದರೆ ನಿಮಗೆ ಪ್ರೈವೇಟ್ ಪ್ರಾಪರ್ಟಿ ಆದರೆ ಓಕೆ, ಅವ್ರ ಹತ್ರ ನೀವು ಏನೋ ಒಂದು ಅವ್ರಿಗೆ ಇಷ್ಟ ಬಂದಾಗ ಕೇಳ್ಬೋದು, ನಾವು ಕಟ್ಬೋದು, ಅದು ಓಕೆ. ಸರ್ಕಾರಿ ಜಾಗಗಳಲ್ಲೂ ನಿಮಗೆ ಪರ್ಮಿಷನ್ಸು, ನೀವೊಂದು ಫಾರೆಸ್ಟ್ ಹೋಗಬೇಕು, ಇನ್ಯಾವುದೋ ಒಂದು ಕರಾವಳಿ ಕಾವಲು ಪಡೆ ಸೆಕ್ಯೂರಿಟಿ ರೀಸನ್ಗೆ ಪರ್ಮಿಷನ್ ತಗೊಳ್ಳೋದಕ್ಕೆ, ಮತ್ತು ಅಲ್ಲಿ ಸಪ್ರೇಟ್ ದುಡ್ಡು ಕಟ್ಟಬೇಕು.
ಹೌದು
ಸೆಕ್ಯೂರಿಟಿ ರೀಸನ್ಗೆ ಅಲ್ಲಿ ಕ್ಲಿಯರೆನ್ಸ್ ತಗೊಳ್ಳೋದು ಓಕೆ, ಅದನ್ನು 100% ಅಕ್ಸೆಪ್ಟ್ ಮಾಡ್ತಾರೆ. ಬಟ್ ಅದಕ್ಕೆ ಸಪ್ರೇಟ್ ಫೀಸ್ ಕಟ್ಟಬೇಕು ಅಂತಿದೆಯಲ್ಲ. ನಿಮ್ಗೆ ಇಲ್ಲಿ ವಾರ್ತಾ ಇಲಾಖೆಯಲ್ಲೂ ದುಡ್ಡು ಕಟ್ಟುವೆ, ಅದು ಮೊದಲು 12,000 15,000 ಇತ್ತು, ಈಗ ಅದೇನೋ 25,000 ಏನೋ ಮಾಡಿದಾರಂತೆ.
ಹೌದು.
ನಿಮ್ಗೆ ಅಲ್ಲೂ ದುಡ್ಡು. ಅಂದರೆ ನಿಮಗೆ ಸಿನಿಮಾ ಮಾಡೋದೇ ಒಂದು ಬರ್ಡನ್ ಫೀಲ್ ಆಗಿಬಿಟ್ರೆ ಕ್ವಾಲಿಟಿ ಕೊಡೋಕ್ಕಾಗಲ್ಲ
ಈ ಹೊಸ ತಲೆಮಾರಿನ ಫಿಲ್ಮ್ ಮೇಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ನಾನು ಇನ್ನೂ ಆ ರೇಂಜಿಗೆ
ಅಲ್ಲ ಇರಲಿ, ನೀವು ಆಲ್ರೆಡಿ 20 ವರ್ಷ ಆಯಿತು. ಅಂದರೆ ಕೆಲವು ಯಾಕೆ ನಿಮಗೆ ಕೇಳ್ತಾ ಇದ್ದೀನಿ ಅಂದರೆ, ಆಲ್ರೆಡಿ ಒಂದಿಷ್ಟು 4-5 ಸಿನಿಮಾಗಳನ್ನ ತುಂಬ ವಿಭಿನ್ನ ರೀತಿಯಲ್ಲಿ ಕೊಟ್ಟಿದ್ದೀರಿ ನೀವು. ಸೊ ಸಕ್ಸಸ್ ಕೂಡ ಆಗಿದ್ದೀರಿ. ಸೊ ಆ್ಯಕ್ಚುಲಿ ಅಂದರೆ ನಿಮ್ಮ ಪಾಡಿಗೆ ನೀವು ಇನ್ನೂ ದೊಡ್ಡ ಸಾಧನೆ ಅಂದ್ಕೊಳ್ಳದೇ ಇರ್ಬೋದು, ಬಟ್ ನಿಜವಾಗಲೂ ನೀವು ಮಾಡಿರುವಂಥ ಸಿನಿಮಾಗಳು ಪ್ರೇಕ್ಷಕರನ್ನು ತಲುಪಿದಿವೆ, ಕಮರ್ಷಿಯಲ್ ಆಗು ವರ್ಕೌಟ್ ಆಗಿವೆ. ಸೊ ಇನ್ನೂ ಎಷ್ಟೋ ಜನ ಸಿನಿಮಾ ಮಾಡ್ತಾನೆ ಇರ್ತಾರೆ. ಸೊ ಕೆಲವೊಬ್ಬರಿಗೆ ಯಾವ ರೀತಿ ಏನಂತ ಅರ್ಥ ಇರಲ್ಲ, ಬಟ್ ತುಡಿತಾ ಇರುತ್ತೆ, ಒಂದು ಸಿನಿಮಾ ಮಾಡಬೇಕು ಮಾಡಬೇಕು ಅಂತ ಇರ್ತಾರೆ. ಸೊ ನೀವು ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ಇಂಡಸ್ಟ್ರಿಯ ಆಳ ಅಗಲ ಬಲ್ಲವರಾಗಿರೋ ಕಾರಣಕ್ಕೆ ಅವ್ರಿಗೇನು ಹೇಳ್ತೀರಾ ಅಂತ ಕೇಳಿದೆ.
ಏನೇ ಅಂತಂದರೆ ನಮಗೆ ಒಂದು ಫಸ್ಟ್ ಚೆನ್ನಾಗಿ ಬರ್ಕೊಳ್ಳಿ, ಚೆನ್ನಾಗಿ ಓದಿ, ಚೆನ್ನಾಗಿ ನೋಡಿ, ಚೆನ್ನಾಗಿ ಬರ್ಕೊಳ್ಳಿ. ತುಂಬ ಸಮಸ್ಯೆ ಇರೋದು ಚೆನ್ನಾಗಿ ನೋಡಲ್ಲ, ತುಂಬ ಕಡಿಮೆ ನೋಡ್ಕೊತಾರೆ. ನೋಡಿದ್ದನ್ನು ಅರ್ಥ ಆಗ್ಬಿಟ್ಟಿದೆ ಅಂತ ಅನ್ಕೊಂಡ್ಬಿಡ್ತಾರೆ. ಸಮಸ್ಯೆ ಇರೋದು ಅಲ್ಲಿ. ಅಂದರೆ ನಾನು ಅಬ್ಸರ್ವ್ ಮಾಡಿರೋದನ್ನು ಹೊಸ ಈಗ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆಲ್ಲ ಬರ್ತಾರಲ್ಲ ತುಂಬ ಜನ, ಅವ್ರ ಹತ್ರ ನಾನು ಅಬ್ಸರ್ವ್ ಮಾಡೋದು, ನೋಡಿರ್ತಾರೆ.
ಹ್ಞೂ ಹ್ಞೂ
ಸಿನಿಮಾನ ಓದೋದು ಬೇರೆ, ನೋಡೋದು ಬೇರೆ, ಓದೋದು ಬೇರೆ. ಪ್ರೇಕ್ಷಕನಾಗಿ ನಾವು ನೋಡ್ತೀವಿ, ನಾವು ಟೆಕ್ನಿಷಿಯನಾಗಿ ಓದಬೇಕು ಸಿನಿಮಾನ, ಯಾಕೆ ಅನ್ನೋದೊಂದು ಕ್ವಶನ್ ಬರಬೇಕು.
ಹೌದು ಹೌದು
ಸೆಕೆಂಡ್ ಓದಬೇಕು, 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 ಓದಬೇಕು. ಅದು ನಿರಂತರ, ಅದಕ್ಕೆ ನೆವರ್ ಎಂಡಿಂಗ್. ಅಂದರೆ ನಾನು ಇಷ್ಟು ಓದ್ಬಿಟ್ಟಿದ್ದೀನಿ, ತೇಜಸ್ವಿ ಅವ್ರದ್ದು 4 ಬುಕ್ಕು ಕುವೆಂಪುದು ಓದ್ಬಿಟ್ಟಿದ್ದೀನಿ, ಲಂಕೇಶನ್ ಓದ್ಬಿಟ್ಟಿದ್ದೀನಿ, ದೇವರೂರು ಓದ್ಬಿಟ್ಟಿದ್ದೀನಿ, ಅಲ್ಲಿ ಮುಗಿಯಲ್ಲ, ಓದ್ತಾನೇ ಇರಬೇಕು. ಸುತ್ತಮುತ್ತ ಇರೋದ್ರ ಬಗ್ಗೆನೂ ಒಂದು ಪೊಲಿಟಿಕಲ್ ನಾಲೆಡ್ಜ್ ಇರಬೇಕು.
ಹೌದು
ಪಾಲಿಟಿಕ್ಸ್ ಅಲ್ಲ, ಪೊಲಿಟಿಕಲ್ ನಾಲೆಡ್ಜ್.
ಹೌದು
ಅಂದರೆ ನಿಮಗೆ ಪಾಲಿಟಿಕ್ಸ್ ಅನ್ನೋದು, ಪೊಲಿಟಿಕಲ್ ನಾಲೆಡ್ಜ್ ಅಂದರೆ it like cultural politics ಅಂತ ಒಂದಿರುತ್ತೆ, ರಿಚುವಲ್ ಪಾಲಿಟಿಕ್ಸ್ ಅಂತ ಇರುತ್ತೆ, ರಿಲಿಜನ್ ಪಾಲಿಟಿಕ್ಸ್ ಅಂತ ಇರುತ್ತೆ, ಈ ಥರದ್ದು ಬೇರೆ ಬೇರೆ ಥರದ ಪಾಲಿಟಿಕ್ಸ್ ಅಂತ ಇರ್ತದೆ. ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಅಂದರೆ ನಿಮಗೆ ಒಂದು ನಿಮ್ಮ ಕತೆ ಬರೆಯುವಾಗ ಇವೆಲ್ಲನೂ ಮ್ಯಾಟ್ರ್ ಆಗುತ್ತೆ. ಒಂದು ಕ್ಯಾರೆಕ್ಟರ್ನ ಇನ್ನೊಂದು ಕ್ಯಾರೆಕ್ಟರ್ ಜೊತೆ ಕಾಂಟ್ರಾಕ್ಟ್ ಬೆಳಿಬೇಕಾದ್ರೆ ಈ ಥರದ್ದು ಏನೋ ಒಂದು ಪಾಲಿಟಿಕ್ಸ್ ತರಲೇಬೇಕಾಗುತ್ತೆ. ಅದೊಂದು ವಸ್ತ್ರ ಅಂದರೆ ಬಟ್ಟೆಗೆ ಸಂಬಂಧಪಟ್ಟ ಪೊಲಿಟಿಕಲ್ ಆಗ್ಬೋದು. ಒಂದು ಬಟ್ಟೆ ಹಾಕಿದ ತಕ್ಷಣ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಆಗೇ ಆಗುತ್ತೆ. ವೈಟ್ ಹಾಕಿದ್ರೆ ಒಬ್ಬ ಒಳ್ಳೆಯವನು, ಬ್ಲ್ಯಾಕ್ ಹಾಕಿದ್ರೆ ಕೆಟ್ಟವನು, ಇದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅಲ್ವಾ?
ಹೌದು ಹೌದು
ಈ ಥರದ ಒಂದು ಇದನ್ನು ಬೇಸಿಕ್ಸ್ನ ತುಂಬ ಅರ್ಥ ಮಾಡ್ಕೋಬೇಕು. ಅದಾದಮೇಲೆ ಸಿನಿಮಾ ಮಾಡುವಾಗ ದಯವಿಟ್ಟು ಪ್ರಾಕ್ಟಿಕಲ್ ಆಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಡಿಮೆ ಖರ್ಚಲ್ಲಿ ಸಿನಿಮಾ ಮಾಡಿ, ಫಸ್ಟ್ ಸಿನಿಮಾ. ಅದಾದಮೇಲೆ ಸಿನಿಮಾನ ಬಡ್ಜೆಟ್ ವೈಸು ಕತೆ ಪ್ರಕಾರ ಮಾಡಿ ಹೊರತು ನಿಮ್ಮ ಇಂಡಿವಿಜುವಲ್ ಈಗೋ ಪ್ರಕಾರ ಅಲ್ಲ. ಏಯ್ ನಾನು ಅಷ್ಟು ದುಡ್ಡು ಖರ್ಚು ಮಾಡಿ ಹೇಳ್ಕೊಳಕ್ಕೆ ಸಿನಿಮಾಕ್ಕೆ ದುಡ್ಡು ಖರ್ಚು ಮಾಡಬೇಡಿ.
ಹೌದು.
ನಿರ್ದಿಷ್ಟವಾಗಿ ಸಿನಿಮಾ ಕತೆಗೆ ಆ ಸೀನ್ ಶಾಟ್ ತೆಗೆಯೋದಕ್ಕೆ ಇಷ್ಟು ದುಡ್ಡು ಬೇಕೇ ಬೇಕಾ, ಆವಾಗ ಮಾತ್ರ ಖರ್ಚು ಮಾಡಿ, ಇಲ್ಲ ಅಂದರೆ ಅನಾವಶ್ಯಕ ಖರ್ಚು ಮಾಡಿ.